ಅನ್ನಪೂರ್ಣೇಶ್ವರಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ನಿಯಮಿತ ಸದಲಗಾ ಈ ಸಂಸ್ಥೆಯ ಚಿಕ್ಕೋಡಿಯ ಶಾಖೆಯನ್ನು ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಪಟ್ಟಣದ ಡಾಕ್ಟರ್ ಪ್ರಭಾಕರ್ ಕೋರೆ ನಗರದಲ್ಲಿ ಈ ಸಂಸ್ಥೆಯನ್ನು ಚಿಕ್ಕೋಡಿ ಸದಲಗಾ ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಉದ್ಘಾಟಿಸಿದರು. ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಈ ಸಂಸ್ಥೆಯು ಕಳೆದ ಎಂಟು ವರ್ಷಗಳಿಂದ ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರಿಗೆ ಆರ್ಥಿಕ ನೆರವು ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ. ನಾಗರಿಕರು ಈ ಸಂಸ್ಥೆಯ ಸದುಪಯೋಗ ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹೇಳಿದರು. ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಮಾತನಾಡಿ, ಇಂದು ಅನೇಕ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿದ್ದು, ನಾಗರಿಕರು ಸಾಲ ಪಡೆದು ಉದ್ಯೋಗ ಆರಂಭಿಸಿ ಆರ್ಥಿಕ ಪ್ರಗತಿ ಸಾಧಿಸಬೇಕು. ಸದಸ್ಯರು ಸಾಲ ಪಡೆದು ಸಮಯಕ್ಕೆ ಸರಿಯಾಗಿ ಮರುಪಾವತಿಸಿದರೆ ಸಂಸ್ಥೆಯು ಪ್ರಗತಿ ಹೊಂದುತ್ತದೆ. ಪ್ರಾಮಾಣಿಕ ಸದಸ್ಯರು ಮತ್ತು ಪ್ರಾಮಾಣಿಕ ಸಿಬ್ಬಂದಿ, ಪ್ರಾಮಾಣಿಕ ನಿರ್ದೇಶಕರ ಮಂಡಳಿ ಇದ್ದರೆ ಸಂಸ್ಥೆಗಳು ಈ ರೀತಿ ವಿಸ್ತರಿಸುತ್ತವೆ. ಅನ್ನಪೂರ್ಣೇಶ್ವರಿ ಸಂಸ್ಥೆಯು ಉತ್ತಮ ರೀತಿಯಲ್ಲಿ ಮುಂದುವರಿಯಲಿ ಎಂದು ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಬಾಬು ಸಮತ್ ಶೆಟ್ಟಿ ಮಾತನಾಡಿ, ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಸಂಸ್ಥೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಸದಲಗಾದಲ್ಲಿ ಮುಖ್ಯ ಶಾಖೆಯನ್ನು ಹೊಂದಿರುವ ಈ ಸಂಸ್ಥೆಯ ಹತ್ತನೇ ಶಾಖೆಯನ್ನು ಇಂದು ಚಿಕ್ಕೋಡಿಯಲ್ಲಿ ಉದ್ಘಾಟಿಸಲಾಯಿತು. ಭವಿಷ್ಯದಲ್ಲಿ ಇನ್ನಷ್ಟು ಶಾಖೆಗಳನ್ನು ವಿಸ್ತರಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ವ್ಯವಸ್ಥಾಪಕ ಡಿಕೆ ಕಾಡಾಪುರೆ ಮಾತನಾಡಿ, ಐವತ್ತೆಂಟು ಕೋಟಿ ಹೆಚ್ಚಿನ ಠೇವಣಿ, ಮೂವತ್ತೊಂದು ಕೋಟಿ ಸಾಲ ವಿತರಣೆ, ಮೂವತ್ತು ಕೋಟಿ ಗುಂತಾವಣಿಗಳು, ನಲವತ್ನಾಲ್ಕು ಲಕ್ಷ ಇವಳ ಲಾಭ. ಹಿರಿಯ ನಾಗರಿಕರು ಮತ್ತು ವಿಧವೆಯರಿಗೆ ಶೇಕಡ ಹನ್ನೊಂದರಷ್ಟು ಠೇವಣಿ ದರ ನೀಡಲಾಗಿದೆ. ಎಲ್ಲ ರೀತಿಯ ಸಾಲಗಳನ್ನು ಒದಗಿಸಲಾಗಿದೆ. ಸದಲಗಾ, ಕಬ್ಬೂರ್, ಖಡಕ್ಲಾಟ್, ಯಡೂರ್, ಚಿಕ್ಲ್ವಾಳ್, ಹಿರೇಕುಡಿ, ಜೋಡ್ಕುರುಳಿ, ಭೌಸ್, ಚಿಂಚಣಿ ಮತ್ತು ಈಗ ಚಿಕ್ಕೋಡಿ ಶಾಖೆಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಅವರು ಹೇಳಿದರು. ಇದರ ಸದುಪಯೋಗ ಗ್ರಾಹಕರು ತೆಗೆದುಕೊಳ್ಳುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಅಭಯ್ ಪಾಟೀಲ್, ಪುರಸಭಾ ಸದಸ್ಯರಾದ ಅನಿಲ್ ಮಾನೆ, ರಾಮಾ ಮಾನೆ, ಗುಲಾಬ್ ಹುಸೇನ್, ಭಗವಾನ್ ಸಾಬೀರ್ ಜಮಾದಾರ್, ಪಿಎ ಕೋರೆ, ವರ್ಧಮಾನ್ ಸದಲ್ಗೆ, ನಂದರಾಜೆ ನಿಂಬಾಳ್ಕರ್, ಸುರೇಶ್ ಚೌಗ್ಲಾ, ಸುಭಾಷ್ ಕೊಲ್ಲಾಪುರೆ, ನಿರ್ದೇಶಕ ಅಶೋಕ್ ಗದುಗೆ, ಕೆಟ್ಟು ಹಂಪನ್ನವರ್, ವಿನೋದ್ ಮಾನೆ, ರಮೇಶ್ ಹಿತ್ತಲ್ಮನಿ, ರಾಹುಲ್ ಮೆಹ್ತಾ, ಮಹಂತೇಶ್ ದಂಗ್, ರಾಜು ಗುಲ್ಗಂಜಿ, ಸಂಜು ಹಂಚನಾಳೆ, ಚಿದಾನಂದ್ ನಾಗಿನ್ಹಾಳ್, ಸಚಿನ್ ಬುರ್ಜಿ, ಸಂತೋಷ್ ವಾಲಿ, ವಿನೋದ್ ಸಾರಾಪುರೆ, ಸಂಗ್ರಾಮ್ ಪೂಜಾರಿ, ಅಶೋಕ್ ಹಂಪನ್ನವರ್, ರವಿ ಹಂಪನ್ನವರ್, ಕುಮಾರ್ ಪಾಟೀಲ್, ನರೇಂದ್ರ ನರ್ಲೇಕರ್, ವಿಜಯ್ ಮಾಂಜ್ರೇಕರ್, ಸಂಕೇತ್ ಮಾಂಜ್ರೇಕರ್, ಗಣೇಶ್ ಮೋಹಿತೆ, ರೋಹಿತ್ ಮುಕುಂದ್, ವಿನೋದ್ ಚಿತಳೆ, ಕಿರಣ್ ಮಾಳಿ, ರವೀಂದ್ರ ಖೋತ್, ಉಮೇಶ್ ಸತ್ವಾರ್, ಪ್ರಕಾಶ್ ಆನೂರೆ, ಗುರ್ಲಿಂಗ್ ಮಾನೆ, ರವಿ ಮಾಳಿ, ರಾಜು ವಂಟ್ಮುತ್ತೆ, ಸತೀಶ್ ಕುಲಕರ್ಣಿ, ರಾಜು ಮಡಿವಾಳ್ ಸೇರಿದಂತೆ ವಿವಿಧ ಗಣ್ಯರು ಉಪಸ್ಥಿತರಿದ್ದರು.
ದಿನ ಎರಡು ಕೋಟಿ ಅಧಿಕ ಠೇವುಗಳು ಸಂಗ್ರಹಣೆಯಾಗಿದ್ದು ಹಾಗೂ ಇಡೀ ಪೂರ್ತಿ ಆ, ಸಂಸ್ಥೆ ಇಡೀ ಸಂಸ್ಥೆಯ ಠೇವು ಐವತ್ತೆಂಟು ಕೋಟಿ ಇದ್ದು, ಮೂವತ್ತು ಕೋಟಿ ಗುಂತಾವಣೆ ಹಾಗೂ ಉಳಿದ ಸಾಲ ಹಾಗೂ ಇವು ಇನ್ನು ಇನ್ನುಳಿದ ಆ, ಬ್ಯಾಂಕ್ ಗುಂತಾವಣೆ ಇರುತ್ತದೆ. ಹಾಗೂ ಮ- ಮಾರ್ಚಕ್ಕೆ ನಲವತ್ನಾಲ್ಕು ಲಕ್ಷ ನಲವತ್ತು ಸಾವಿರದ ಲಾಭಾಂಶ ಹೊಂದಿರುತ್ತದೆ. ಹಾಗೂ ಇಲ್ಲಿನ ಹೆಚ್ಚಿನ ಆ, ಸದಸ್ಯರಿಗೆ ಲಾ- ಆ, ಸದಸ್ಯರ ದೃಷ್ಟಿಯಿಂದ ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಹಾಗೂ ಆ, ವಿಧವಾ ಇದು ಇವರಿಗೆ ಹನ್ನೊಂದು ಪ್ರತಿಶತ ಠೇವು ದ- ದರವನ್ನು ನೀಡಲಾಗುತ್ತಿದೆ.
ಸರ್, ಎಷ್ಟು ಸಂಸ್ಥೆಗಳು ಅದಾವೆ ರೀ?
ಹತ್ತು ಹತ್ತು ಶಾಖೆ ಐತ್ರಿ, ಹತ್ತು ಬ್ರಾಂಚ್.
ಎಲ್ಲೆಲ್ಲಿ ಎಲ್ಲೆಲ್ಲಿ ಅದಾವೆ ರೀ ಶಾಖೆಗಳು?
ಕಬ್ಬೂರು ರೀ, ಚಿಕ್ಕೋಡಿ, ಆಮೇಲೆ ಆ, ಹಿರೇಕೋಡಿ, ಜೋಡ್ಕುರಳಿ, ಯಡೂರ, ಚಿಂಚಣಿ, ಖಡಕ್ಲಾಟ್, ಭೋಜ್, ಚಿಕ್ಕಲವಾಡ.
ಹ್ಞೂ. ಎಷ್ಟು ಲೋನ್ ಲೋನ್ ಸರ್ ಎಷ್ಟು ಕೊಟ್ಟಿದ್ದೀರಿ ಲೋನ್?
ಸರ್ ಇದು
ಮೂವತ್ತೊಂದು ಕೋಟಿ ಸರ್.
ಮೂವತ್ತು.
ಹ್ಞೂ
ಎಷ್ಟು ಈ ಲಾಭ ಎಷ್ಟು ಗಳಿಸಿ ಸರ್?
ಆ, ಮಾರ್ಚ್ ಮೂವತ್ತೊಂದಕ್ಕೆ ನಲವತ್ನಾಲ್ಕು ಲಕ್ಷ ರೂಪಾಯಿ ಲಾಭ ಪ್ರಾಫಿಟ್ ಇದೆ.
ಹ್ಞೂ ಎಷ್ಟನೇ ಶಾಖೆ ರೀ ಇದು?
ಇದು ಹತ್ತನೇ ಶಾಖೆ.
ಹತ್ತನೇ ಶಾಖೆ ರೀ. ಎಲ್ಲಿ ಬತ್ರಿ ಚಿಕ್ಕೋಡಿ ನಗರ?
ಚಿಕ್ಕೋಡಿ ಇಂದಿರಾನಗರ, ಹಾಂ, ಕೋರೆನಗರ, ಡಾಕ್ಟರ್ ಪ್ರಭಾಕರ್
ಹಾಂ, ಕೋ ಹಾಂ
ಸರ್, ಈಗ ಯಾವ್ಯಾವ ಥರದ ಲೋನ್ಗಳು ಕೊಡ್ತಾರೆ ನಿಮ್ಮ ಸಂಸ್ಥೆಯಿಂದ?
ಕೋರೆ. ನಮ್ಮಲ್ಲಿ ಎಲ್ಲ ನಮೂನೆ ಐತ್ರಿ. ಹೈಪೋತಿಕೇಶನ್ ಐತ್ರಿ, ಜಾಮೀನ್ ಸಾಲ ಐತ್ರಿ, ಆಮೇಲೆ ಮಾರ್ಗೇಜ್ ಸಾಲ ಐತ್ರಿ,
ಹ್ಞೂ. ಹ್ಞೂ.
Home loan.
Home loan ಐತ್ರಿ.
ಹಾಂ ಸರ್, ಹೋಮ್ ಲೋನ್ ವೇ
ಸರ್, ಈಗ ಹತ್ತನೇ ಶಾಖೆದಾಗಿ ಇವತ್ತು ಹೊಸ ಧಮಾಕ ಆಫರ್ ಏನು ಕೊಡತ್ತೀರಿ ನಿಮ್ಮ ಸೊಸೈಟಿಯಿಂದ?
ಧಮಾಕ ಆಫರ್ ಇವತ್ತು ರೀ ಇವತ್ತು ರೀ ನಮ್ಮ ಚಿಕ್ಕೋಡಿಯ ಸ- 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 ಇದು ನಮ್ಮದು ಮೂರ್ತಿ ಸ್ವಾಮಿಗಳು ಇದ್ರಿ.
ಯಾರ್ಯಾರು ಇದ್ರಿ? ಹ್ಞೂ
ಆಮೇಲೆ ಆ, ಈ ಗಣೇಶನ ಅವ್ರು, ಆ, ಶಾಸಕರಾದ ಗಣೇಶನ ಹುಕ್ಕೇರಿ ಅವ್ರಿ, ಆಮೇಲೆ ನಮ್ಮ ಪುರಸಭೆ ಸದಸ್ಯರು ರೀ, ಇವರೆಲ್ಲ ಇದ್ರು.
ಹ್ಞೂ
ಹ್ಞೂ.
ಅವರ ಶ ಇದು ನಮ್ಮ ಸಂಸ್ಥೆಯ ಸಲಹಾ ಇದು ಸದ ನಿರ್ದೇಶಕರು ರೀ ರಾಜು ಮಿರ್ಜಾ, ರಾಜಣ್ಣ ಮಿರ್ಜಾ ಅವ್ರಿ, ಅನಿಲಣ್ಣ ಮಾನಿ ಅವ್ರಿ,
ಹ್ಞೂ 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 ಹಾಂ ಹ್ಞೂ
ಅಧ್ಯಕ್ಷರ ಬಾಬಣ್ಣ ಸಮಸ್ಯೆ ಇವ್ರ ನೇತೃತ್ವದಾಗ ಇದೆ.
ಹಾಂ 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 ಹಾಂ
ಈ ನಮ್ಮ ಸ ಈ ಅನ್ನಪೂರ್ಣೇಶ್ವರಿ ಕೋಆಪರೇಟಿವ್ ಸೊಸೈಟಿಯಿಂದ ಇದರಿಂದ ಈ ಚಿಕ್ಕೋಡಿ ಸ ಚಿಕ್ಕೋಡಿ ಆ, ಶ- ಜನರ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ
ನಾಲ್ಕು ಹಾಂ
ಬಿ ಬಿ ಕೆ ಕಾಡಂಬ್ರೆ ಪ್ರಧಾನ ವ್ಯವಸ್ಥೆ.
ಹಾಂ ವ್ಯವಸ್ಥಾಪಕರು.
ಕ್ಯಾಮ್ರಾ ಮ್ಯಾಗ ಭಾಳ ಫೋಕಸ್. ಕ್ಯಾಮ್ರಾ ಮ್ಯಾಗ ಫೋಕಸ್ ಭಾಳ. ಬಾಬಾ ವಾಸ ಏನೇ ಸುಧಾ ಕಾಡಂ ಫಿರೋಜ್ ವಾಸ ಏನೇ. ಹಿಂಗೆ ತಗೋರಿ, ಹಿಂಗೆ ತಗೋರಿ. ನಾ ಈ ಕಡೆ ಜರ ಹೊಡ್ಕೊರಿ.
ಪ್ರಿಂಟ್ ತೆಗ್ದಿಲ್ಲ.